ಈಗಾಗಲೇ ಕೆಲವರು ನನ್ನ ಜೊತೆಯಲ್ಲಿ ಕೂಡ ಬಂದು ಚರ್ಚೆ ಮಾಡಿದ್ದಾರೆ. ಇಲ್ಲ ಸರ್, ಪಕ್ಷ ನಾಳೆ ನೀವು ಒಂದ್ ಕಡೆ ಅವ್ರು ಒಂದ್ ಕಡೆ ಮಾಡಿದ್ರೆ ಬೀದರ್ದಲ್ಲಿ ಪಕ್ಷ ಕೆಟ್ಟ ಹೋಗ್ತದ, ಪಕ್ಷ ಉಳಿಯೋದಿಲ್ಲ, ನಿಮ್ದು ಏನೇ ಇದ್ರು ಕೂಡ ನಾವು ಚರ್ಚೆ ಮಾಡೋಣ, ಮಾತಾಡೋಣ, ನಾವು ಜೊತೆಯಲ್ಲಿ ಚರ್ಚೆ ಮಾಡೋಣ. ನಾನು ಹೇಳಿದೆ, ಈಗಾಗಲೇ ಒಂದು ಮೀಟಿಂಗ್ ಆಗಿದೆ, ಮತ್ತೆ ಎರಡನೇ ಮೀಟಿಂಗ್ ಕೂಡ ನಾನು ಹೇಳಿದೆ 3ನೇ ತಾರೀಕು ಬೆಂಗಳೂರಲ್ಲಿ ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಸುಳ್ಳು ಮುಚ್ಚು ಮರೆ ಇಲ್ಲ, ನಾವು ಮಾಡ್ತಾ ಇದೀವಿ ಅಂದಾಗ ಇಲ್ಲ ನೋಡಿ, ಅದಕ್ಕಿಂತ ಪೂರ್ವದಲ್ಲೇ ಬೇಕಾದ್ರೆ ನಾವು ಈಶ್ವರ್ ಖಂಡ್ರೆ ಅವರಿಗೆ, ರಹೀಂ ಖಾನ್ ಅವರಿಗೆ ನಾವು ಕರೆಸ್ತೀವಿ ನಿಮ್ ಜೊತೆಯಲ್ಲಿ ಈ ಚರ್ಚೆ. ನಾನು ಒಂದ್ ಹೇಳಿದೆ, ಈಗ ಮೀಟಿಂಗ್ ನಾನ್ ಮಾಡ್ಬೇಕಾಗಿತ್ತು ಅಂದ್ರೆ ಬರೀ ನಾನು ಒಬ್ಬನೇ ಬರಕ್ ಆಗೋದಿಲ್ಲ, ನನ್ನ ಜೊತೆಲಿ ಇರ್ತಕ್ಕಂಥವ್ರು ಎಲ್ಲ ಪ್ರಮುಖರು. ಯಾಕಂದ್ರೆ ನಾನು ಇವತ್ತು ಕರೆದ್ರಿ, ನಾನು ಬಂದೆ ಮಾತಾಡದೆ ಅಂದ್ರೆ ನಾಳೆ ಅವ್ರ ಭವಿಷ್ಯ ಏನಾಗೈತೆ, ಇವತ್ತು ನಮ್ ಜೊತೆಯಲ್ಲಿ ಬಂದಂತ ಜನರದ್ದು ಏನಾಗೈತೆ. ಅದಕ್ಕೆ ನಾನು ಹೇಳಿದೆ ಹಂಗಾಗೋದಿಲ್ಲ. ನಾವು ಅಂತ ಸಭೆ ಬಂತು ಅಂದ್ರೆ ನಾವು ನಮ್ಮ ಇವತ್ತೇನು ಹೋರಾಟದಲ್ಲಿ ಇದ್ದೀವಿ ಅವ್ರ ಜೊತೆ ನಾವು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಅವರು ಏನ್ ತೀರ್ಮಾನ ತಗೋತಾರೆ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಅದನ್ನು ಕೂಡ ನಾನು ಹೇಳಿದ್ದೀನಿ. ಅದನ್ನು ಕೂಡ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಮತ್ತೆ ನಾಳೆ ಹಿಂಗಾಗ್ಬಾರ್ದು, ರಾಜಶೇಖರ್ ಪಾಟೀಲ್ ಏನ್ ಮಾಡಿದ್ರು, ಆ ಕಡೆ ಮಾತಾಡಿದ್ರು ಈ ಕಡೆ ಮಾತಾಡಿದ್ರು ಏನಂತ ನಿಮಗ ಎಲ್ಲ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ.